ಕಾಮಜಿ ಮುದ್ರೆಯ ಅರ್ಥವನ್ನು ಮೊದಲಿಗೆ ತಿಳಿದುಕೊಳ್ಳೋಣ. ಸಂಸ್ಕೃತದಲ್ಲಿ ಕಾಮ ಅಂದರೆ ಕಾಮನೆ, ಜೈ ಅಂದರೆ ಜಯ ಮತ್ತು ಮುದ್ರೆ ಎಂದರೆ ಕೈ ಸಂಕೇತ. ಇದರಿಂದ ಕಾಮಜಿ ಮುದ್ರೆ ಅರ್ಥ ಅತಿಯಾದ ಆಸೆಗಳನ್ನು ಜಯಿಸುವ ವ್ರತ ಎನ್ನಬಹುದು. ಕಾಮಜಿ ಮುದ್ರೆಯ ಉಪಯೋಗ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅಭ್ಯಾಸ ಮಾಡುವುದು ಹೇಗೆ? ನೀವು ಈ ಮುದ್ರೆಯನ್ನು ಯಾವುದೇ ಭಂಗಿಯಲ್ಲಿ ಒಂದು ಕೈಯಿಂದ ಅಥವಾ ಎರಡು ಕೈಗಳಿಂದ ಅಭ್ಯಾಸ ಮಾಡಬಹುದು. ಅದೇ ಕೈಯ ತೋರು ಬೆರಳಿನ ತುದಿಯಿಂದ ನಿಮ್ಮ ಹೆಬ್ಬೆರಳಿನ ಉಗುರಿನ ಬುಡವನ್ನು ಒತ್ತಿರಿ. ಇತರ ಬೆರಳುಗಳು ಸಡಿಲವಾಗಿ ಮತ್ತು ಸ್ವಲ್ಪ ಸುರುಳಿಯಾಗಿರಲು ಬಿಡಿ. ಹತ್ತು ನಿಮಿಷಗಳ ಕಾಲ ಹಿಡಿದುಕೊಳ್ಳಿ. ಅಭ್ಯಾಸ ಸಮಯದಲ್ಲಿ ಸೂರ್ಯಸ್ನಾಯು ಅಂದರೆ ಸೋಲಾರ್ ಪ್ಲೆಕ್ಸಸ್ ಚಕ್ರವನ್ನು ಗಮನಿಸಿ ಮತ್ತು ನಾನು ಶಾಂತಿ, ಸೃಜನಶೀಲ ಶಕ್ತಿ ಹೊಂದಿದ್ದೇನೆ ಎಂಬ ರೀತಿಯ ಅಫರ್ಮೇಷನ್ ಬಳಸಬಹುದು. ಅದು ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡುವುದಾದರೆ, ಹೆಬ್ಬೆರಳಿನ ಉಗುರಿನ ಮೇಲೆ ಒತ್ತುವ ಮೂಲಕ ಕೋಪ ಮತ್ತು ಕ್ರೋಧಕ್ಕೆ ಕಾರಣವಾಗುವ ದೇಹದಲ್ಲಿನ ಹೆಚ್ಚಿನ ಶಾಖದಂತಹ ಅಗ್ನಿ ಅಂಶದ ಯಾವುದೇ ಮಿತಿ ಮೀರಿದ ಅಂಶಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಶಕ್ತಿಯನ್ನು ಆರೋಗ್ಯಕರ ಮತ್ತು ಹೆಚ್ಚು ಸೃಜನಶೀಲ ದಿಕ್ಕಿನತ್ತ ಕೇಂದ್ರೀಕರಿಸುತ್ತದೆ. ಕಾಮಜಿ ಮುದ್ರೆಯ ಪ್ರಯೋಜನಗಳು ಹೀಗಿವೆ. ಆಕರ್ಷಣೆ ಮತ್ತು ಕಾಮದ ನಿಯಂತ್ರಣ, ಆಂತರಿಕ ಶಕ್ತಿಯನ್ನು ಸಹಜವಾಗಿ ಪರಿಷ್ಕಾರಗೊಳಿಸಿ ಮತ್ತು ಸೃಜನಶೀಲತೆ ಹಾಗೂ ಆಧ್ಯಾತ್ಮಿಕವಾಗಿ ಪರಿವರ್ತಿಸುತ್ತದೆ. ಧ್ಯಾನ ಮತ್ತು ಏಕಾಗ್ರತೆಗೆ ಈ ಮುದ್ರೆ ಸಹಕಾರಿ. ಜೀರ್ಣಶಕ್ತಿಯನ್ನು ಸುಧಾರಿಸುತ್ತದೆ. ಕಾಮಜಿ ಮುದ್ರೆಯು ಮಿತವಾಗಿರಲು ಸಹಾಯ ಮಾಡುತ್ತದೆ. ಅತಿಯಾಗಿ ತಿನ್ನುವುದು ಮತ್ತು ಕುಡಿಯುವಂತಹ ಸ್ವಭೋಗಗಳಿಂದ ದೂರವಿರಲು ಈ ಮುದ್ರೆಯ ಅಭ್ಯಾಸ ಉತ್ತಮ. ನೀವು ಧೂಮಪಾನವನ್ನು ನಿಲ್ಲಿಸಲು ಬಯಸಿದರೆ ಈ ಮುದ್ರೆಯ ಅಭ್ಯಾಸ ಮಾಡಿ. ಇದು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ಈ ಸರಳ ಶಕ್ತಿಯುತ ಮುದ್ರೆಯು ನಿಮ್ಮ ದೈಹಿಕ ಶಕ್ತಿಯನ್ನು ಸೃಜನಶೀಲ ಮತ್ತು ಆಧ್ಯಾತ್ಮಿಕ ತೇಜಸ್ಸಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಸೌರ ಪ್ಲೆಕ್ಸಸ್ ಚಕ್ರದ ಶಕ್ತಿಯನ್ನು ಸಮತೋಲನಗೊಳಿಸುವ ಮೂಲಕ ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ.